ಗ್ಯಾಸ್ ಮೇಲೆ ಜಿ ಎಸ್ ಟಿ ಕೂಡ ಹನ್ನೆರಡು ಪರ್ಸೆಂಟ್ ಇದೆ. ಅದನ್ನು ಡೊಮೆಸ್ಟಿಕ್ ರೇಟ್ ಥರ ಐದು ಪರ್ಸೆಂಟ್ ಮಾಡಿ ಅಂದರೆ ಅದನ್ನು ಮಾಡ್ತಾ ಇಲ್ಲ. ಈಗ ಕೆಲ ದಿನಗಳ ಹಿಂದೆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಕೂಡ ಜಾಸ್ತಿ ಮಾಡಿದರು. ಇದೊಂದು ರೀತಿ ಕ್ಯಾಸ್ಕೇಡಿಂಗ್ ಎಫೆಕ್ಟ್, ಎಲ್ಲವನ್ನೂ ಜಾಸ್ತಿ ಮಾಡಿದಾಗ ಗ್ರಾಹಕರಿಗೆ ಒಂದು ರೀತಿ ತೊಂದರೆ ಆಗುತ್ತೆ. ಇದು ಇಂಡೈರೆಕ್ಟಾಗಿ ಹೋಟೆಲ್ ಉದ್ಯಮದ ಮೇಲೆ ಡೈರೆಕ್ಟಾಗಿ ಎಫೆಕ್ಟ್ ಆಗುತ್ತೆ. ದರ ಹೆಚ್ಚಳ ನಾವು ಮಾಡಬೇಕು ಅಂದರೂ ಗ್ರಾಹಕರಿಗೂ ಪ್ರಾಬ್ಲಮ್ಮು, ನಮಗೂ ಕೂಡ ಅಷ್ಟೊಂದು ರೇಟ್ ಮಾಡೋದಕ್ಕೆ ತೊಂದರೆ ಆಗ್ತಾಯಿದೆ.
ನೋಡಿ ಸರ್, ಈಗಾಗಲೇ ಈ ನಮ್ಮ ಕರ್ನಾಟಕ ಸರ್ಕಾರದವರು ಹಲವಾರು ರೇಟ್ಗಳನ್ನು ಏರಿಸಿದ್ದಾರೆ. ಪೆಟ್ರೋಲ್ ಬೆಲೆ ಏರಿಸಿದರು, ಡೀಸೆಲ್ ಬೆಲೆ ಏರಿಸಿದ್ದಾರೆ. ಇವತ್ತು ನೋಡಿ ಹಾಲಿನ ಬೆಲೆ ಎರಡು ರೂಪಾಯಿ ಏರಿಸಿದ್ದಾರೆ. ಹಿಂಗಾದ್ರೆ ನಾವು ಜೀವನ ಮಾಡೋದು ಹೆಂಗೆ ಅಂತ ನಾವು ಕೇಳಿ. ಈಗ ತೀರಾ ಬಡವರಾದವರಿಗೆ ಇಪ್ಪತ್ತೆಂಟು ಯೋಜನೆಗಳಿದೆ, ಬದುಕ್ಬಿಡ್ತಾರೆ ಅವರು. ಇನ್ನು ಶ್ರೀಮಂತರಾದವ್ರ ಹತ್ರ ದುಡ್ಡಿದೆ, ಬದುಕ್ಬಿಡ್ತಾರೆ. ನಮಗೆ ಯಾರು ದುಡ್ಡು ಕೊಡ್ತಾರೆ? ನಮ್ಗೆ ಯಾವ ಯೋಜನೆ ಸಿಗುತ್ತೆ? ನಮ್ಗೆ ಯಾವ ಲಾಭ ಇದೆ ಸರ್ಕಾರದಿಂದ ನಮಗೆ? ಈಗ ಎದ್ವಾ ಏರಿಸ್ತಾ ಕೂತ್ಕೊಂಡು ರೇಟನ್ನು ನಾವು ಹೆಂಗೆ ಜೀವನ ಮಾಡಬೇಕಾಗತ್ತೆ ನಾವು ಮಧ್ಯಮ ವರ್ಗದವರು? ಅದೇನು ಹೇಳ್ತಲ್ಲ, ಅದು ಯಾರ್ದೋ ತೆಗೆದು ಮತ್ತೊಬ್ಬರಿಗೆ ದಾನ ಮಾಡಿದ್ರು ಅಂತೇಳಿ ಆ ಕಥೆ ಆಗಿದೆ. ಇವರು ನಮ್ಮ ಹತ್ರ ದುಡ್ಡು ಕಿತ್ಕೊಂಡೋಗಿ ಇವರು ಇನ್ನೊಬ್ಬರಿಗೆ ಕೊಟ್ಟು ದೊಡ್ಡ ಮನುಷ್ಯರಾಗಕ್ಕೆ ಹೊಂಟಿದ್ದಾರೆ ಇವರು. ನೋಡಿ, ಇದನ್ನಕ್ಕೆ ನಾನು ಹೇಳೋದು, ಎಲ್ಲ ರಾಜಕೀಯ ಪಕ್ಷಗಳು ತಿಳ್ಕೊಬೇಕು. ನೀವು ಪ್ರತಿಭಟನೆ ಮಾಡ್ತೀರಿ, ಅವು ಮಾಡ್ತೀರಿ, ಇವು ಮಾಡ್ತೀರಿ, ಅಲ್ಲಿಗೆ ಬಿಟ್ಟು ಹೋಗ್ತೀರಿ. ಇವೆಲ್ಲ ಬಿಡಬಾರ್ದು ನೀವು. ಇದನ್ನ ನಿಂತ್ಕೊಂಡು ನಮಗೆ ನ್ಯಾಯ ಒದಗಿಸ್ಕೊಡ್ಲೇಬೇಕು ಅಂತ ಈ ರೀತಿ ನಾನು ನನ್ನ ಪ್ರತಿಪಕ್ಷದವರಿಗೂ ನಾನು ಕೇಳ್ತೀನಿ, ಹಾಗೆ ಸರ್ಕಾರಕ್ಕೆ ಏನು ಹೇಳ್ತೀನಿ ಅಂದರೆ, ದಯಮಾಡಿ ನೀವು ಇಂಥ ಕೆ- ಅವೈಜ್ಞಾನಿಕ ಯೋಜನೆಗಳನ್ನು ನಿಲ್ಲಿಸಿ ನಮ್ಮಂಥ ಮಧ್ಯಮದ ಹೊಟ್ಟೆ ಮೇಲೆ ಹೊಡಿಬೇಡಿ ನೀವು. ಹಿಂಗೆ ಹೊಡಿತಂದ್ರೆ ನಾವು ಜೀವನ ಮಾಡೋದೇ ಕಷ್ಟ ಆಗುತ್ತೆ. ನಾಳೆ ಆ ಶಾಪ ನಿಮ್ಮನ್ನು ತಡದೆ ಬಿಡೋದಿಲ್ಲ. ಈಗಾಗಲೇ ಎಂತೆಂಥ ಶಾಪ ತಡ್ತಂತ ಎಲ್ಲರಿಗೂ ನಿಮ್ಗೆ ಗೊತ್ತಿದೆ. ಮಧ್ಯಮ ವರ್ಗದವರ ಶಾಪ ನಿಮಗೇನು ತಟ್ಟಿದರೆ ಖಂಡಿತ ನೀವು ಕ- ಉಳಿಯೋದಿಲ್ಲ ರಾಜ್ಯದಲ್ಲಿ.
ಹೆಸರು ಹೇಳಿ.
ಅನಾ ವಿಜಯೇಂದ್ರ, ಸಾಹಸ ಮತ್ತು ಸಂಸ್ಕೃತಿ ಅಕಾಡೆಮಿ ಜನರಲ್ ಸೆಕ್ರೆಟರಿ.
ಅವರಿಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ. ಇವತ್ತು ಮಾರ್ಕೆಟಿಂಗಲ್ಲಿ ಇವತ್ತು ರೈತರಿಗೆ ಅನ್ಯಾಯ ಆಗಿದೆ. ಇವತ್ತು ಬಂಡವಾಳಶಾಹಿಗಳು ಇವತ್ತು ಹಾಲಿನ ಒಂದು ದರ ಏರಿಸಿ ಅವರು ಲಾಭ ಮಾಡಿಕೊಂಡು ರೈತರಿಗೆ ನಷ್ಟ ಉಂಟು ಮಾಡ್ತಿದ್ದಾರೆ. ಸರ್ಕಾರ ಇದನ್ನೆಲ್ಲ ಮನಗಂಡು ಈ ಬೆಲೆಗೆ ಬೆಲೆ ಏರಿಕೆನ ತತ್ಕ್ಷಣ ಇಳಿಕೆ ಮಾಡಿ ಯಾವುದೇ ಒಂದು ರೈತರಿಗೆ, ಈ ಹಾಲು ಉತ್ಪಾದಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಅವರಿಗೆ ಸಹಾಯಧನ ಕೊಡೋದ್ರ ಮುಖಾಂತರ ರೈತರ ಹಾಲು ಉತ್ಪಾದನೆಯಲ್ಲಿ ಹೆಚ್ಚಳ ಮಾಡಲಿಕ್ಕೆ ಏನು ಬೇಕೋ ಅದನ್ನು ಒತ್ತಡ ಕೊಡಬೇಕು.